ಆರ್ಥಿಕ ದಿವಾಳಿ ಅಂಚಿನಲ್ಲಿ ಅರ್ಧ ಅಮೆರಿಕ. ಇದು ವಿಶ್ವದ ದೊಡ್ಡಣ್ಣನ ಆಂತರಿಕ ಕಹಿ ಸತ್ಯ. ಐವತ್ತು ರಾಜ್ಯಗಳ ಪೈಕಿ ಇಪ್ಪತ್ತೇಳು ರಾಜ್ಯಗಳಲ್ಲಿ ಹಣವೇ ಇಲ್ಲ.
ವಿಜಯ ಕರ್ನಾಟಕ International ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ವೀಕ್ಷಕರೇ, ಇದು ವಿಶ್ವದ ದೊಡ್ಡಣ್ಣ ಅಮೆರಿಕವೇ ಬೆಚ್ಚಿ ಬೀಳುವ ಸುದ್ದಿ. ಅಲ್ಲಿನ ಜನರಿಗೆ ಇದು ಶಾಕಿಂಗ್ ಅಂದ್ರೆ ಶಾಕಿಂಗ್ ನ್ಯೂಸ್. ಅಮೆರಿಕ ಅರ್ಧಕ್ಕೂ ಹೆಚ್ಚು ರಾಜ್ಯಗಳು ದಿವಾಳಿಯಾಗುವ ಹಂತ ತಲುಪಿವೆ. ಇದು ಅಲ್ಲಿನ ಜನರ ಮೇಲೆ ನೇರ ಎಫೆಕ್ಟ್ ಆಗುತ್ತಿದೆ. ಜೀವನ ಸಾಗಿಸಲು ಜನ ಹರಸಾಹಸ ಪಡುತ್ತಿದ್ದರೆ ಒಂದಿಷ್ಟು ಜನ ಬೇರೆ ರಾಜ್ಯಗಳಿಗೆ ಗುಳೆ ಹೋಗುತ್ತಿದ್ದಾರೆ. ಟ್ರೂತ್ ಇನ್ ಅಕೌಂಟಿಂಗ್ ಇತ್ತೀಚಿನ ವರದಿಯು ಅಮೆರಿಕದ ಐವತ್ತು ರಾಜ್ಯಗಳ ಪೈಕಿ ಇಪ್ಪತ್ತೇಳು ರಾಜ್ಯಗಳು ದಿವಾಳಿಯಾಗುತ್ತಿವೆ ಎಂದು ಹೇಳಿದ್ದು, ಈ ರಾಜ್ಯಗಳು ಎರಡ್ ಸಾವಿರದ ಇಪ್ಪತ್ತ ಮೂರರ ಆರ್ಥಿಕ ವರ್ಷವನ್ನು ಭಾರೀ ನಷ್ಟದೊಂದಿಗೆ ಮುಗಿಸಿವೆ ಎಂದು ತಿಳಿಸಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಉದ್ಯೋಗಿಗಳಿಗೆ ಸ್ಯಾಲರಿ ಕೊಡಲು ಕೂಡ ಅವುಗಳಿಗೆ ಆಗಿಲ್ಲ ಎನ್ನಲಾಗಿದ್ದು, ಅಮೆರಿಕನರಿಗೆ ತಮ್ಮ ಭವಿಷ್ಯದ ಬಗ್ಗೆ ಆತಂಕ ಶುರುವಾಗಿದೆ. ಅದಲ್ಲದೆ ಬೇರೆ ದೇಶಗಳಿಗೆ ಲಕ್ಷ ಲಕ್ಷ ಕೋಟಿ ಡಾಲರ್ ಮಿಲಿಟರಿ ಫಂಡ್ ನೀಡುವ ಅಮೆರಿಕ ತನ್ನದೇ ದೇಶದಲ್ಲಿರುವ ರಾಜ್ಯಗಳ ಬಗ್ಗೆ ಗಮನ ಹರಿಸದಿರುವುದು ಅಲ್ಲಿನ ಜನರನ್ನು ಕೆರಳಿಸಿದೆ. ಹೌದು, ಅರ್ಧ ಅಮೆರಿಕ ಈಗ ದಿವಾಳಿಯ ಅಂಚಿಗೆ ಬಂದು ನಿಂತಿದೆ. ಕನೆಕ್ಟಿಕಟ್, ನ್ಯೂ ಜೆರ್ಸಿ, ಇಲಿನಾನ್ಸ್ ಮತ್ತು ಮ್ಯಾಸಚೂಸೆಟ್ಸ್ನಂತಹ ರಾಜ್ಯಗಳು ಬಹುತೇಕ ದಿವಾಳಿಯಾಗಿದ್ದು ಹಣಕಾಸಿನ ಜವಾಬ್ದಾರಿಗಳನ್ನು ನಿಭಾಯಿಸಲು ಹೆಣಗಾಡುತ್ತಿವೆ. ಇದು ಸಾರ್ವಜನಿಕರ ಮೇಲೆ ಹೆಚ್ಚಿನ ತೆರಿಗೆ ಬೀಳಲು ಕಾರಣವಾಗಿದೆ. ಅದಲ್ಲದೆ ಸಾರ್ವಜನಿಕ ಸೇವೆಗಳು ಹಾಗೂ ಅನೇಕ ಸರ್ಕಾರಿ ಯೋಜನೆಗಳು ಆರ್ಥಿಕ ದಿವಾಳಿತನದಿಂದ ನಿಲ್ಲುತ್ತಿವೆ. ಈ ಹಿನ್ನೆಲೆ ಲಕ್ಷಾಂತರ ಅಮೆರಿಕನ್ನರು ಚಿಂತೆಗೆ ಒಳಗಾಗಿದ್ದು, ಮುಂದೆ ಹೇಗಪ್ಪ ನಮ್ಮ ಜೀವನ ಎಂದು ಯೋಚಿಸುವಂತಾಗಿದೆ. ಕೋವಿಡ್ ಸಮಯದಿಂದ ಈ ಸಮಸ್ಯೆ ಶುರುವಾಗಿದ್ದು, ಕೋವಿಡ್ ಮುಗಿದು ಎರಡು ವರ್ಷ ಆಗುತ್ತಾ ಬಂದರೂ ರಾಜ್ಯಗಳಿಗೆ ಚೇತರಿಸಿಕೊಳ್ಳಲು ಆಗುತ್ತಿಲ್ಲ ಎಂದು ಟ್ರೂತ್ ಇನ್ ಅಕೌಂಟಿಂಗ್ ವರದಿ ಹೇಳಿದೆ.
ಕೋವಿಡ್ ಮುಗಿದು ಮೂರು ವರ್ಷವಾದರೂ ಚೇತರಿಕೆ ಇಲ್ಲ. ಸರ್ಕಾರಿ ನೌಕರರ ಪಿಂಚಣಿಯೇ ದೊಡ್ಡ ಹೊರೆ.
ಕೋವಿಡ್ ಸಮಯದಲ್ಲಿ ಈ ರಾಜ್ಯಗಳಿಗೆ ಫೆಡರಲ್ ಸರ್ಕಾರ ಎಂಟುನೂರು ಬಿಲಿಯನ್ ಡಾಲರ್ ಅನುದಾನವನ್ನು ನೀಡಿತ್ತು. ಇದು ತಾತ್ಕಾಲಿಕವಾಗಿ ತೆರಿಗೆಗಳನ್ನು ಕಡಿತಗೊಳಿಸಲು ಹಾಗೂ ವೆಚ್ಚವನ್ನು ಸರಿದೂಗಿಸಲು ಸಹಾಯ ಮಾಡಿತ್ತು. ಆದರೆ ಅದು ಅಲ್ಪಕಾಲದ ರಿಲೀಫ್ ಅನ್ನು ಮಾತ್ರ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತ ಆರರ ಹೊತ್ತಿಗೆ ಫೆಡರಲ್ ಸರ್ಕಾರದ ಫಂಡ್ ಕೂಡ ಖಾಲಿಯಾಗುವ ಸಾಧ್ಯತೆ ಇದ್ದು, ಹಣಕಾಸಿನ ಸವಾಲುಗಳನ್ನು ನಿರ್ವಹಿಸುವುದು ರಾಜ್ಯಗಳಿಗೆ ಅನಿವಾರ್ಯವಾಗಿ ಕಲಿಯಬೇಕಾಗಿದೆ. ಪೆನ್ಷನ್ಗಾಗಿಯೇ ಭಾರೀ ಪ್ರಮಾಣದ ಹಣದ ಅಗತ್ಯವಿರುವುದರಿಂದ ಅದರಿಂದಲೇ ರಾಜ್ಯಗಳಿಗೆ ಹೆಚ್ಚಿನ ಹೊರೆ ಬೀಳುತ್ತಿದ್ದು, ಸಾಲ ಕೂಡ ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗುತ್ತಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರ ಅಂಕಿ ಅಂಶದಂತೆ ಶೇಕಡ ಎಂಬತ್ತಾರರಷ್ಟು ರಾಜ್ಯ ಮತ್ತು ಸ್ಥಳೀಯ ಆಡಳಿತದ ನೌಕರರು ಪಿಂಚಣಿಗೆ ಅರ್ಹರಾಗಿರುವುದು ಸರ್ಕಾರದ ಆರ್ಥಿಕ ಸಂಕಷ್ಟ ಹೆಚ್ಚಳಕ್ಕೆ ಕಾರಣವಾಗಿದೆ ಎಂದು ಹೇಳಲಾಗಿದೆ.
ದಿವಾಳಿ ಲಿಸ್ಟ್ನಲ್ಲಿ ನ್ಯೂ ಜೆರ್ಸಿಯಂತಹ ದೊಡ್ಡ ರಾಜ್ಯಗಳು. ಇಪ್ಪತ್ತೇಳು ರಾಜ್ಯಗಳ ನಾಗರಿಕರಿಗೆ ಮುಂದಿದೆ ಮಾರಿ ಹಬ್ಬ. ಎಲ್ಲದಕ್ಕೂ ಸಿದ್ಧರಾಗಬೇಕಿದೆ ಅರ್ಧದಷ್ಟು ಅಮೆರಿಕನ್ನರು.
ಅಮೆರಿಕದ ಐವತ್ತು ರಾಜ್ಯಗಳ ಪೈಕಿ ಇಪ್ಪತ್ತೇಳು ರಾಜ್ಯಗಳು ಗಮನಾರ್ಹವಾಗಿ ಹಣಕಾಸಿನ ಸಮಸ್ಯೆಯನ್ನು ಹೊಂದಿವೆ. ತೆರಿಗೆ ಕಟ್ಟುವ ಜನರಿಗೆ ಏನನ್ನು ನೀಡಲಾಗದ ಪರಿಸ್ಥಿತಿಯಲ್ಲಿ ಈ ರಾಜ್ಯಗಳು ಇವೆ. ಅದರಲ್ಲೂ ಕನೆಕ್ಟಿಕಟ್, ನ್ಯೂ ಜೆರ್ಸಿ, ಇಲಿನಾಯ್ಸ್, ಮ್ಯಾಸಚ್ಯೂಸೆಟ್ಸ್ನ ರಾಜ್ಯಗಳ ಪರಿಸ್ಥಿತಿ ಕೈಮೀರಿದೆ ಎನ್ನಲಾಗುತ್ತಿದೆ. ಈ ರಾಜ್ಯಗಳ ನಿವಾಸಿಗಳು ಸಂಭಾವ್ಯ ತೆರಿಗೆ ಹೆಚ್ಚಳ ಹಾಗೂ ಅನೇಕ ಸೇವೆಗಳ ಕಡಿತ ಸೇರಿ ಅನೇಕ ಕಠಿಣ ಪರಿಣಾಮಗಳನ್ನು ಎದುರಿಸಬೇಕಾಗಿದೆ. ಆದ್ದರಿಂದ ಹಣವನ್ನು ಯೋಜನೆಗಳು ಹಾಗೂ ಮೂಲಸೌಕರ್ಯ ಅಭಿವೃದ್ಧಿಗೆ ಡೈವರ್ಟ್ ಮಾಡಿ ಎಂದು ತಜ್ಞರು ಅಲ್ಲಿನ ಸರ್ಕಾರಗಳಿಗೆ ಸಲಹೆ ನೀಡುತ್ತಿದ್ದಾರೆ. ಈ ಆರ್ಥಿಕ ದಿವಾಳಿತನದಿಂದ ಹೊರಬರಬೇಕೆಂದರೆ ರಾಜ್ಯಗಳ ಬಜೆಟ್ ಸ್ಥಿರವಾಗಿರಬೇಕು. ಬಜೆಟ್ ಸ್ಥಿರವಾಗಿರಬೇಕು ಅಂದರೆ ಒಂದಿಷ್ಟು ಕಠಿಣ ಕ್ರಮಗಳನ್ನು ಆ ರಾಜ್ಯಗಳು ತೆಗೆದುಕೊಳ್ಳಲೇಬೇಕು. ಆಗ ಅದರ ಪರಿಣಾಮವನ್ನು ಅನಿವಾರ್ಯವಾಗಿ ಅಲ್ಲಿನ ನಿವಾಸಿಗಳು ಅನುಭವಿಸಲೇಬೇಕು. ಇಂತಹ ಸಂದರ್ಭದಲ್ಲಿ ಹಣಕಾಸಿನ ಅಂತರ ಕಡಿಮೆ ಮಾಡಲು ಜನರ ಮೇಲೆ ಹೆಚ್ಚಿನ ತೆರಿಗೆಯನ್ನು ರಾಜ್ಯಗಳು ವಿಧಿಸಲಿವೆ. ಶಿಕ್ಷಣ, ಆರೋಗ್ಯ ಮತ್ತು ಮೂಲ ಸೌಕರ್ಯಗಳಂತಹ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ನೀಡುತ್ತಿದ್ದ ಅನುದಾನವನ್ನು ಕಡಿಮೆ ಮಾಡಲಾಗುತ್ತದೆ. ಹಲವು ಸರ್ಕಾರಿ ಯೋಜನೆಗಳು ನಿಲ್ಲಿಸಿದ್ದು ಭಾರೀ ಪ್ರಮಾಣದ ಜನರಿಗೆ ಇದರಿಂದ ಸಮಸ್ಯೆ ಉಂಟಾಗಲಿದೆ. ಈ ಕ್ರಮಗಳಿಂದ ಮನೆಯ ಬಜೆಟ್ ಹಾಗೂ ಜೀವನದ ಗುಣಮಟ್ಟದ ನಿರ್ವಹಣೆಯ ಮೇಲೂ ನೆಗೆಟಿವ್ ಪರಿಣಾಮ ಬೀರಲಿದೆ.
ಬೇರೆ ರಾಜ್ಯಗಳಿಗೆ ಗುಳೆ ಹೊರಟ ನಾಗರಿಕರು. ಫೆಡರಲ್ ಸರ್ಕಾರ ಮತ್ತೆ ನೆರವನ್ನು ನೀಡುತ್ತಾ?
ಈಗಾಗಲೇ ಕೆಲವು ಅಮೆರಿಕನ್ನರು ಆರ್ಥಿಕವಾಗಿ ಸ್ಥಿರವಾಗಿರುವ ರಾಜ್ಯಗಳತ್ತ ಮುಖ ಮಾಡಿದ್ದು ಅಲ್ಲಿಗೆ ವಲಸೆ ಹೋಗುತ್ತಿದ್ದಾರೆ. ಆರ್ಥಿಕವಾಗಿ ದಿವಾಳಿಯಾಗಿರುವ ರಾಜ್ಯಗಳಲ್ಲಿ ಹೆಚ್ಚಿನ ತೆರಿಗೆ ಕಟ್ಟುವ ಬದಲು ಕಡಿಮೆ ತೆರಿಗೆ ಇರುವ ರಾಜ್ಯಗಳಿಗೆ ತೆರಳಿ ಜೀವನವನ್ನು ಅಮೆರಿಕನ್ನರು ಕಟ್ಟಿಕೊಳ್ಳುತ್ತಿದ್ದಾರೆ. ಕನೆಕ್ಟಿಕಟ್, ಇಲಿನಾಯ್ಸ್ ಮತ್ತು ನ್ಯೂ ಜೆರ್ಸಿಯಂತಹ ರಾಜ್ಯಗಳಲ್ಲಿ ತೆರಿಗೆ ಹೆಚ್ಚಳ ಮತ್ತು ಯೋಜನೆಗಳ ಕಡಿತ ತೀವ್ರಗೊಂಡರೆ ಗುಳೆ ಹೋಗುವ ಪ್ರವೃತ್ತಿ ಕೂಡ ವೇಗ ಪಡೆಯಲಿದೆ. ಆಗ ಅಮೆರಿಕದ ಕುಟುಂಬಗಳು ಕಡಿಮೆ ತೆರಿಗೆ ಇರುವ ರಾಜ್ಯಗಳಿಗೆ ಆದ್ಯತೆ ನೀಡಲಿದ್ದು, ಮನೆಯ ಬಜೆಟ್ ಅನ್ನು ಬ್ಯಾಲೆನ್ಸ್ ಮಾಡುವ ಉತ್ತಮ ಅವಕಾಶಗಳು ಅವರಿಗೆ ಸಿಗಲಿವೆ. ಕೋವಿಡ್ ಸಮಯದಲ್ಲಿ ರಾಜ್ಯಗಳನ್ನು ಕಾಪಾಡಲು ಅಮೆರಿಕದ ಫೆಡರಲ್ ಸರ್ಕಾರ ಎಂಟುನೂರು ಬಿಲಿಯನ್ ಡಾಲರ್ ಅನುದಾನವನ್ನು ನೀಡಿತ್ತು. ಈಗಲೂ ಅಲ್ಪ ಪ್ರಮಾಣದ ಅನುದಾನ ರಾಜ್ಯಗಳಿಗೆ ಫೆಡರಲ್ ಸರ್ಕಾರದಿಂದ ಬರುತ್ತಿದೆ. ಈಗ ಆರ್ಥಿಕ ದಿವಾಳಿಯ ಅಂಚಿನಲ್ಲಿರುವ ರಾಜ್ಯಗಳು ಫೆಡರಲ್ ಸರ್ಕಾರದ ಮುಂದೆ ಹೆಚ್ಚಿನ ಸಹಾಯಕ್ಕಾಗಿ ಮನವಿ ಮಾಡಬಹುದು. ಆದರೆ ಫೆಡರಲ್ ಸರ್ಕಾರ ರಾಜ್ಯಗಳ ಮನವಿಗೆ ಒಪ್ಪಿ ಅನುದಾನ ಬಿಡುಗಡೆ ಮಾಡುತ್ತೆ ಎಂಬುದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಅದಲ್ಲದೆ ಫೆಡರಲ್ ಸರ್ಕಾರದ ಅನುದಾನದ ಮೇಲೆ ದೀರ್ಘಾವಧಿ ಅವಲಂಬನೆ ಪರಿಸ್ಥಿತಿಯನ್ನು ಮತ್ತಷ್ಟು ಹದಗೆಡಿಸುವ ಸಾಧ್ಯತೆ ಇದ್ದು, ರಾಜ್ಯ ಸರ್ಕಾರಗಳು ಆರ್ಥಿಕವಾಗಿ ಚೇತರಿಸಿಕೊಳ್ಳಲು ಕಮ್ಮಿ ಅವಕಾಶ ಇರಲಿದೆ. ಆದ್ದರಿಂದ ರಾಜ್ಯಗಳು ತೆರಿಗೆ ಹೆಚ್ಚಳದ ಕ್ರಮಕ್ಕೆ ಮುಂದಾಗುವುದು ಪಕ್ಕ ಎನ್ನಲಾಗಿದ್ದು, ಅರ್ಧಕ್ಕೂ ಹೆಚ್ಚು ಅಮೆರಿಕನ್ನರು ತೆರಿಗೆ ಹೆಚ್ಚಳದ ಬಿಸಿಯನ್ನು ಅನುಭವಿಸಬೇಕಾಗುತ್ತದೆ.
ಅಮೆರಿಕದ ಜನಕ್ಕೆ ಮುಂದಿರುವ ಆಯ್ಕೆ ಏನು? ಆರ್ಥಿಕ ಎಮರ್ಜೆನ್ಸಿ ನಿಭಾಯಿಸಲು ಇದು ಅನಿವಾರ್ಯ.
ಆರ್ಥಿಕ ದಿವಾಳಿಯಾಗುತ್ತಿರುವ ರಾಜ್ಯಗಳ ಜನರ ಮುಂದೆ ಏನ್ ಮಾಡಬಹುದು ಎಂಬ ಪ್ರಶ್ನೆ ಕೂಡ ಇದೆ. ಅದಕ್ಕಾಗಿ ಅಲ್ಲಿನ ನಿವಾಸಿಗಳು ತಮ್ಮ ಬಜೆಟ್ಗಳನ್ನು ಒಂದಿಷ್ಟು ದಿನ ಬ್ಯಾಲೆನ್ಸ್ ಮಾಡಬೇಕಿದೆ. ಹಣಕಾಸಿನ ಸಮತೋಲನಕ್ಕೆ ಆದ್ಯತೆ ನೀಡುವ ನಾಯಕರಿಗೆ ಮತ ಹಾಕಬೇಕಾಗಿದೆ ಅಥವಾ ಬೇರೆ ರಾಜ್ಯಗಳಿಗೆ ವಲಸೆ ಹೋಗಬಹುದು. ವಯೋಮಿಂಗ್ ಮತ್ತು ಅಲಾಸ್ಕಾದಂತಹ ರಾಜ್ಯಗಳು ಉತ್ತಮ ಹಣಕಾಸು ನೀತಿಯನ್ನು ಹೊಂದಿವೆ. ಇವುಗಳು ಆರ್ಥಿಕ ಅನಿಶ್ಚಿತೆಯಿಂದ ಪಾರಾಗಲು ಬಯಸುವ ಕುಟುಂಬಗಳಿಗೆ ಉತ್ತಮ ನೆಲೆಯನ್ನು ನೀಡಬಹುದು. ಅದಲ್ಲದೆ ರಾಜ್ಯಗಳು ಮತ್ತು ಅಲ್ಲಿನ ನಾಗರಿಕರು ಆ ಸವಾಲುಗಳಿಗೆ ಹೇಗೆ ಹೊಂದಿಕೊಳ್ಳುತ್ತಾರೆ ಎಂಬುದರ ಮೇಲೆ ಅಮೆರಿಕದ ಆರ್ಥಿಕ ಭವಿಷ್ಯ ನಿಂತಿದೆ. ಈ ಎಲ್ಲ ಅಂಶಗಳನ್ನು ಗಮನಿಸಿದರೆ ಅಮೆರಿಕದಲ್ಲಿ ಮುಂದಿನ ದಿನಗಳಲ್ಲಿ ಭಾರೀ ಬದಲಾವಣೆಗಳು ಆಗಲಿದ್ದು, ಅದು ಜಗತ್ತಿನ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಇಡೀ ವಿಶ್ವಕ್ಕೆ ದೊಡ್ಡಣ್ಣ ಎಂದು ಕರೆಸಿಕೊಳ್ಳುವ ಅಮೆರಿಕದಲ್ಲಿ ಅರ್ಧದಷ್ಟು ರಾಜ್ಯಗಳು ದಿವಾಳಿ ಹಂತಕ್ಕೆ ಬಂದು ನಿಂತಿವೆ. ವಿಶ್ವದ ಅನೇಕ ವಿಷಯಗಳಿಗೆ ಮೂಗು ತೂರಿಸುವ, ಜಗತ್ತಿನ ಅನೇಕ ದೇಶಗಳಿಗೆ ಲಕ್ಷ ಲಕ್ಷ ಕೋಟಿ ಮಿಲಿಟರಿ ಫಂಡ್ ಸಹಾಯ ಮಾಡುವ ಅಮೆರಿಕ ತನ್ನ ರಾಜ್ಯಗಳನ್ನು ಉಳಿಸಿಕೊಳ್ಳಲು ಏನು ಮಾಡುತ್ತಿದೆ ಎಂಬುದು ಮಾತ್ರ ಗೊತ್ತಿಲ್ಲ. ಅಮೆರಿಕದ ಈ ಆರ್ಥಿಕ ಎಮರ್ಜೆನ್ಸಿ ಇಡೀ ಜಗತ್ತಿನ ಮೇಲೆ ಮುಂದೊಂದು ದಿನ ದೊಡ್ಡ ಪರಿಣಾಮ ಬೀರುವುದು ಖಂಡಿತ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.